ಎಲ್ರಿಗೂ ನಮಸ್ಕಾರ. NGO ಬಗ್ಗೆ ಎಲ್ಲ ವಿಡಿಯೋ ನೋಡಿದ್ದೀರ ಅನಿಸುತ್ತೆ. ಒಳ್ಳೆ ಕಮೆಂಟ್ಸ್ ಬಂದವು, ನನಗೆ ತುಂಬ ಖುಷಿಯಾಯಿತು ನೋಡಿ. ಸಲಹೆಗಾರರು ಸಲಹೆ ಕೊಟ್ಟರು. ಯಾವ ರೀತಿ ಅಂದರೆ, ಇನಿಷಿಯಲಿ ಸ್ವಲ್ಪ ನಂಬಿಕೆ ಉಳಿಸ್ಕೊಳ್ಳೋದು ಅಥವಾ ಬೆಳೆಸ್ಕೊಳ್ಳೋದು ಕಷ್ಟ ಆಗ್ಬೋದು, ಒಳ್ಳೆ ಯೋಚನೆ, ಮುಂದೆ ಹೋಗ್ರಿ ಅಂತ ಹೇಳಿದ್ದಾರೆ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳ್ತೀನಿ. ಸೊ ಮಾಮೂಲಿಯಾಗಿ ಪ್ರತಿಯೊಬ್ಬರಿಗೂ ಡೌಟ್ ಬಂದಿರುತ್ತೆ. ಸೊ ಕೋಟಿ ಲಕ್ಷ ಅಂತೆಲ್ಲ ಬೇರೆ ಮಾತಾಡ್ಬಿಟ್ಟಿದ್ದೀನಿ. ಸೊ ಹಿಂಗೆ ಹಿಂಗೆ ನಡೆಸ್ತಾರೆ ಇದನ್ನು ಅಂತ ಒಂದು ಮಾತು ಹೇಳ್ತೀನಿ. 1 ರೂಪಾಯಿ ಕೂಡ ಎಲ್ಲೂ ಕೂಡ ಮಿಸ್ಯೂಸ್ ಆಗಲ್ಲ. ಏನು ನಾವು ಫಂಡ್ ರೈಸ್ ಮಾಡ್ತೀವಲ್ಲ, 1 ರೂಪಾಯಿ ಕೂಡ ಎಲ್ಲೂ ಮಿಸ್ಯೂಸ್ ಆಗಲ್ಲ. ಪ್ರತಿಯೊಂದು ರೂಪಾಯಿಗೂ ಕೂಡ ಲೆಕ್ಕ ಇರುತ್ತೆ. ಯಾವ ರೀತಿ ಏನು ಮಾಡ್ತೀವಿ ಅಂದರೆ, ನೆಕ್ಸ್ಟು ಒಂದು ಟ್ರಸ್ಟ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ತೀವಿ, ಗಟ್ಟಹಳ್ಳಿ ಸೇವಾ ಟ್ರಸ್ಟ್ ಅಂದ್ಬಿಟ್ಟು. ನೆನ್ನೆ ಮಾದರಿ ಕಳಿಸಿದ್ದೆ ಗ್ರೂಪಲ್ಲಿ ನಾನು. ರಿಜಿಸ್ಟ್ರೇಷನ್ ಮಾಡಿ ಆನೇಕಲ್ ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ನ ಮಾಡಿಸ್ತೀನಿ. ಸೊ ಮಾಡಿಸಿದ್ದಾದಮೇಲೆ ಅವ್ರೇನು ಮಾಡ್ತಾರೆ, ನಮಗೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ನ ಕೊಡ್ತಾರೆ. ಕೊಟ್ಟಾದಮೇಲೆ ಏನು ಮಾಡಬೇಕು, ಒಂದು government bank, Bank of Baroda ಆ ಥರ ಇದೆಯಲ್ಲ ನಮಗೆ ಮಾರ್ಕೆಟಲ್ಲಿ, ಅಥವಾ ಇನ್ಯಾವುದಾದ್ರೂ ಗೌರ್ಮೆಂಟ್ ಬ್ಯಾಂಕಲ್ಲಿ ಏನು ಮಾಡಬೇಕು ನಾವು, ಗಟ್ಟಹಳ್ಳಿ ಸೇವಾ ಟ್ರಸ್ಟ್ ಅನ್ನೋ ಹೆಸರಲ್ಲಿ ಅಕೌಂಟ್ನ ಓಪನ್ ಮಾಡಿಸ್ತೀವಿ. ಅಕೌಂಟ್ ನಂಬರ್ ಕೊಡ್ತಾರೆ, IFSC code ಕೊಡ್ತಾರೆ, ಪ್ಯಾನ್ ಕಾರ್ಡ್ ಕೂಡ ನಾವು ಅದು ಗಟ್ಟಹಳ್ಳಿ ಸೇವಾ ಟ್ರಸ್ಟ್ ಅಂಡರಲ್ಲಿ ಮಾಡಿಸ್ಕೊಳ್ಳೋಣ. ಸೊ ಮಾಡಿಸ್ಕೊಂಡಾಗ ಏನಾಗುತ್ತೆ, ನಾವು ಏನೆಲ್ಲ ವಹಿವಾಟುಗಳು ಮಾಡ್ತೀವೋ, ಅದರಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡ್ತೀವೋ, ಪ್ರತಿಯೊಂದಕ್ಕೂ ಲೆಕ್ಕ ಸಿಕ್ಬಿಡುತ್ತೆ. ಓಕೆ, ನಮ್ಮ ಊರು ಜನ ಎಷ್ಟು ಫಂಡ್ಸ್ನ ಕೊಡ್ತಾರೆ, ಅವ್ರು ಕ್ಯಾಶಾಗಾದರೂ ಕೊಡ್ಬೋದು ಅಥವಾ ಸ್ಟ್ರೈಟ್ ಅವೇ ಅವರೇ ಅಕೌಂಟ್ ಡೆಪಾಸಿಟ್ ಕೂಡ ಮಾಡ್ಬೋದು. ಅಕೌಂಟ್ ನಂಬರ್, IFSC ಕೋಡು ಕೊಟ್ಬಿಡ್ತೀನಿ, ಗ್ರೂಪಲ್ಲಿ ಹಾಕ್ಬಿಡ್ತೀನಿ, ನೀವೇ ಅಮೌಂಟ್ನ ಡೆಪಾಸಿಟ್ ಮಾಡಿ. ಏನು ಅಮೌಂಟ್ ಡೆಪಾಸಿಟ್ ಮಾಡ್ತೀರೋ ಕಂಪಲ್ಸರಿ ಏನಿಲ್ಲ, ಇಷ್ಟೇ ಡೆಪಾಸಿಟ್ ಮಾಡಬೇಕಂತನೂ ಏನಿಲ್ಲ, ಅರ್ಥ ಆಯ್ತಾ? ಸೊ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಡೆಪಾಸಿಟ್ ಮಾಡಿದ್ರು ಸಾಕು. ಬಟ್ ಎಲ್ಲೂ ಕೂಡ ಮೋಸ ಆಗಲ್ಲ, ಎಲ್ಲೂ ಕೂಡ 1 ರೂಪಾಯಿ ಯಾರು ನನ್ನ ಪಾಕೆಟ್ಗೆ ಆಗಲಿ ನಮ್ಮ ಟ್ರಸ್ಟಿಗಳ ಪಾಕೆಟ್ಗಾಗಲಿ ಯಾರಿಗೂ 1 ರೂಪಾಯಿ ಹೋಗಲ್ಲ. ಪ್ರತಿಯೊಂದು ಕೂಡ ಲೆಕ್ಕ ಇಟ್ಟಿರ್ತೀವಿ ನಾವು. ಓಕೆ, ಅಮೌಂಟ್ ರಸೀದಿ ಏನು ಕಳಿಸ್ತಿರಲ್ಲ, ನೀವೇ ಆನ್ಲೈನ್ ಬೇಕಾದರೆ ಬ್ಯಾಂಕ್ಗೆ ಹೋಗಿ ನೀವು ಅಕೌಂಟಲ್ಲಿ ಡೆಪಾಸಿಟ್ ಮಾಡ್ಬೋದು, ಅಥವಾ ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು, ಕ್ಯಾಶಾಗಿ ಕೂಡ ಕೊಡ್ಬೋದು. ಸೊ ಪ್ರತಿಯೊಂದಕ್ಕೂ ಲೆಕ್ಕ ಏನು ಮಾಡ್ತೀವಿ, ಒಬ್ಬ ಲೆಕ್ಕಾಧೀಶರನ್ನ ಆಯ್ಕೆ ಮಾಡ್ಕೊತೀವಿ ನಾವು, ಸೆಲೆಕ್ಟ್ ಮಾಡ್ಕೊ ರೆಕ್ರೂಟ್ ಮಾಡ್ಕೊಳ್ತೀವಿ ಟ್ರಸ್ಟ್ಗೆ. ಅವ್ರ ಕೆಲಸ ಏನು, ಏನೆಲ್ಲ ವಹಿವಾಟುಗಳಾಗುತ್ತೆ ಅದನ್ನು ಬುಕ್ಸಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಬೇಕು, ಅರ್ಥ ಆಯ್ತಾ? ಸೊ ಜೊತೆಗೆ ಒಂದು ಸಿಸ್ಟಮ್ನು ಕೂಡ ಕೊಟ್ಟಿರ್ತೀವಿ ಅವ್ರಿಗೆ. ಸೊ ಏನೇ ಟ್ರಾನ್ಸಾಕ್ಷನ್ಸ್ ಆದರೂ ಕೂಡ ಸಿಸ್ಟಮಲ್ಲೇ ರೆಕಾರ್ಡ್ ಮಾಡಿ ಇಟ್ಕೊಬೇಕು. ಸೊ ಯಾರಿಗಾದರೂ ಏನಾದರೂ ತೊಂದರೆ ಇದ್ದಾಗ, ಏನಾದರೂ ಡೌಟ್ ಬಂದಾಗ, ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಅನಿಸಿದಾಗ ಬಂದು ನೋಡ್ಕೊಬೋದು, ಏನು ತೊಂದರೆ ಇಲ್ಲ. ಸೊ ಪಬ್ಲಿಕ್ಕು ನಮ್ಮ ಊರು ಜನಗಳಿಗೆ ಕಂಪ್ಲೀಟ್ಲಿ ಆಕ್ಸೆಸಿಬಲ್, ಟ್ರಾನ್ಸ್ಪರೆಂಟಾಗಿರುತ್ತೆ, ಅರ್ಥ ಆಯ್ತಾ? ಸೊ ಯಾರು ಏನಾದರೂ ಡೌಟ್ ಇದೆ ನಾವು ಪರಿಶೀಲನೆ ಮಾಡಬೇಕಂದ್ರೆ ಬನ್ನಿರಿ, ಕೂತ್ಕೊಳ್ಳಿ. ಸೊ ಬುಕ್ ಇರುತ್ತೆ, ಕೊಡ್ತೀವಿ ಬುಕ್, ಅಕೌಂಟ್ಸ್ ಬುಕ್ಕು ನೋಡಿ, ಅರ್ಥ ಆಯ್ತಾ? ಸೊ ಬ್ಯಾಂಕ್ ಸ್ಟೇಟ್ಮೆಂಟ್ಸು ಕೊಟ್ಬಿಟ್ಟು 3 ಮಂತ್ಸ್ ಒನ್ಸು ಅಥವಾ 6 ಮಂತ್ಸ್ ಒನ್ಸು ಬ್ಯಾಂಕ್ ಸ್ಟೇಟ್ಮೆಂಟ್ನು ಕೊಟ್ಬಿಡ್ತೀವಿ, ಕುತ್ಕೊಂಡು ಪರಿಶೀಲನೆ ಮಾಡಿ. ಸೊ ಏನಾದರೂ ಡೌಟ್ ಇದ್ದಾಗ ಕೇಳಿರಿ, ಪ್ರಶ್ನೆ ಮಾಡಿರಿ, ಏನು ತೊಂದರೆ ಇಲ್ಲ. ಸೊ ಎಲ್ಲ ಕೂಡ ಟ್ರಾನ್ಸ್ಪರೆಂಟಾಗಿರುತ್ತೆ, ಮೋಸ ಅಂತೂ ಆಗೋದಕ್ಕೆ ಚಾನ್ಸ್ ಇಲ್ಲ, ಆಗೋದಕ್ಕೂ ಬಿಡಲ್ಲ. ನೆಕ್ಸ್ಟ್ ಇನ್ನು ಟ್ರಸ್ಟ್ ಬಗ್ಗೆ ಮಾಹಿತಿ ನಾನು ಆಲ್ರೆಡಿ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ, ಮತ್ತೆ ಹೇಳೋ ನೆಸೆಸಿಟಿ ಇಲ್ಲ. ಸೊ ನಾನೇನು ಮಾಡಿದ್ದೀನಿ ಅಂದರೆ, ಈ ಟ್ರಸ್ಟಿಗಳು 7 ಜನನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಟ್ರಸ್ಟಿಗಳು 7 ಜನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇವ್ರು ಯಾರ ಜೊತೆನೂ ನಾನು ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡಲಿಲ್ಲ. ಬಟ್ ಆದರೆ ಈ 7 ಜನ ಇನ್ನೂ 20, 30 ಇಷ್ಟು ಜನ ಬೇಕಾದ್ರೂ ನಾವು ಟ್ರಸ್ಟಿಗಳಾಗಿ ಸೇರಿಸ್ಕೋಬೋದು. ಈ 7 ಜನನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಮೊದಲನೇದಾಗಿ ಮಂಜುಳಾ ಟೀಚರು, ನನ್ನ ಬಾಲ್ಯದ ಶಿಕ್ಷಕರು ಇವರು. ಸೆಂಟ್ ಮೇರಿ ಸ್ಕೂಲಲ್ಲಿ ಓದಬೇಕಾದ್ರೆ ಟೀಚರಾಗಿ ನಮಗೆ ಪಾಠನ ಮಾಡಿದ್ದಾರೆ. ಸೊ ಇವರಿಗೆ ಇಲ್ಲಾಂದರೆ ಈಗ ಒಂದು 30ರಿಂದ 35 ವರ್ಷ ಟೀಚಿಂಗ್ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ನಾವೇನಾದರೂ ಮುಂದಕ್ಕೆ ಸ್ಕೂಲ್ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂದರೆ ಅಥವಾ ಕಾಲೇಜನ್ನು ನಡೆಸಬೇಕು ಅಂದರೆ ಇವರ 30 ವರ್ಷ ಎಕ್ಸ್ಪೀರಿಯೆನ್ಸ್ ನಮಗೆ ಸಿಗುತ್ತೆ. ಯಾಕಂದರೆ ನಮಗೆ ಅನುಭವ ಇಲ್ಲ. ಸೊ ಡಿಗ್ರಿ ಮಾಡ್ಕೊಂಡಿದ್ದೀವಿ ಅಷ್ಟೇ, ಬಟ್ ಎಕ್ಸ್ಪೀರಿಯೆನ್ಸ್ ಇಲ್ಲ. ಇವ್ರ ಕಡೆಯಿಂದ ಎಕ್ಸ್ಪೀರಿಯೆನ್ಸ್ ಆಗು ಏನು ಸರಿ ಆಗ್ಬೋದು, ಏನು ತಪ್ಪಾಗ್ಬೋದು. ಸೊ ನಾವು ನಡೆಯೋ ದಾರಿಲಿ ಏನಾದರೂ ತಪ್ಪಿದ್ದಲ್ಲಿ ಇವರು ತಿದ್ದುತ್ತಾರೆ. ಹಾಗಾಗಿ ಇವ್ರನ್ನ ಟ್ರಸ್ಟಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೇನೆ. ಎರಡನೇದಾಗಿ ಕುಮಾರಣ್ಣ, ಅಡ್ವೊಕೇಟ್ ಕುಮಾರಣ್ಣ. ಸೊ ಕುಮಾರಣ್ಣ ಆಯ್ಕೆ ಮಾಡ್ಕೋ ಉದ್ದೇಶ ಏನಪ್ಪ ಅಂದರೆ, ಏನಾದರೂ ಪ್ರಾಬ್ಲಮ್ ಆದರೆ ಲೀಗಲಾಗಿ ಏನಾದರೂ ನಡೆಸ್ಬೇಕಂದ್ರೆ ನಾವು ಲೀಗಲಾಗಿ ನಡೆಸ್ಬೇಕು, ಯಾವುದು ಇಲ್ಲೀಗಲಾಗಿ ಆಗಬಾರ್ದು. ಸೊ ಆ ಥರ ಏನಾದರೂ ಇಶ್ಯೂಸ್ ಆಗೋ ಚಾನ್ಸಸ್ ಇದ್ದಾಗ ಸೊ ಕುಮಾರಣ್ಣವರು ನೋಡ್ಕೊತಾರೆ. ಜೊತೆಗೆ ಸೊ ಒಳ್ಳೆ ಕ್ರಿಕೆಟರು ಕುಮಾರಣ್ಣ. ಸೊ ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ನಾವು ಬೆಳೆದಿದ್ದೀವಿ. ತುಂಬ ಚೆನ್ನಾಗಿ ಕ್ರಿಕೆಟ್ನ ಆಡ್ತಾರೆ, ಟೂರ್ನಮೆಂಟ್ಸ್ ಎಲ್ಲ ಕಂಡಕ್ಟ್ ಮಾಡಿಸಿದ್ರು ಊರಲ್ಲಿ. ಬೆನಿಫಿಟ್ ಆಗುತ್ತೆ ನಮಗೆ ಕ್ರಿಕೆಟ್ ಟೂರ್ನಮೆಂಟ್ಸ್ ಎಲ್ಲ ಅವ್ರ ಮಾರ್ಗದರ್ಶನದಲ್ಲಿ ನಡೆಸ್ಬೋದು. ಇನ್ನು ಪ್ರಸನ್ನ RSS ಕಾರ್ಯಕರ್ತರು ಇವರು. ಸೊ ಮಕ್ಕಳಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ಗಾಗಿರ್ಬೋದು ಅಥವಾ ಸ್ಪೋರ್ಟ್ಸ್ ಆಡ್ಸೋದಾಗಿರ್ಬೋದು ತುಂಬಾ ಎಂಕರೇಜ್ ಮಾಡ್ತಾರೆ ಊರಲ್ಲಿ. ಸೊ ಅವ್ರ ಕಡೆಯಿಂದ ನಾವು ನಮಗೆ ಮಾರ್ಗದರ್ಶನ ಬೇಕು. ಮತ್ತು ವಿಜಯಣ್ಣ, ಸೊ ವಿಜಯಣ್ಣನೂ ಅಷ್ಟೇ ಸೊ ಸೋಷಿಯಲ್ ರಿಫಾರ್ಮರ್ ಅಂತಲೇ ಹೇಳ್ಬೋದು. ತುಂಬ ಹೋರಾಟಗಳಲ್ಲಿ ಭಾಗವಹಿಸಿದ್ದಾರೆ, ನೋಡಿದ್ದೀನಿ ನಾನು. ಜೊತೆಗೆ ಸ್ಪೋರ್ಟ್ಸ್, ಈಗ ಉಸ್ಕೂರು ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಹೈಸ್ಕೂಲ್ಸ್ಗಾಗಿರ್ಬೋದು, ಸೊ ಯಾವುದೇ ರೀತಿ ಅಮೌಂಟ್ ಅಪೇಕ್ಷೆ ಪಡದೆ ಫ್ರೀಯಾಗಿ ಹೋಗಿ ಬಿಡುವಿರೋ ಸಹ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಟ್ರೈನಿಂಗ್ನ ಕೊಡ್ತಾರೆ. ಖೋಖೋ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಮಕ್ಕಳಿಗೆ ಟ್ರೈನಿಂಗ್ ಕೊಟ್ಟು ತಾಲೂಕು ಲೆವೆಲ್ಲು, ಡಿಸ್ಟಿಕ್ ಲೆವೆಲ್ವರೆಗೂ ಮಕ್ಕಳನ್ನ ಸ್ಟೇಟ್ ಲೆವೆಲ್ವರೆಗೂ ಕರ್ಕೊಂಡೋಗಿ ಆಡಿಸ್ಕೊಂಬಂದಿದ್ದಾರೆ. ಸೊ ವಿಜಯಣ್ಣನೂ ಕೂಡ ಒಂದೊಳ್ಳೆ ಟ್ರಸ್ಟಿಯಾಗಿದ್ದಾರೆ, ಇರ್ತಾರೆ ಅನ್ನೋ ನಂಬಿಕೆ ನನಗೆ. ನೆಕ್ಸ್ಟು ನನ್ನ ಸಹೋದರಿ ರಂಜಿತಾ. ಸೊ ಇವರು ಕೂಡ ಅಡ್ವೊಕೇಟಾಗಿ ನಾನು ಟ್ರಸ್ಟಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಫೋರ್ಸ್ ಏನಿಲ್ಲ, ಇವರು ಎಲ್ಲರೂ ಇರಬೇಕು ಮಾಡಬೇಕು ಅಂತ ಫೋರ್ಸ್ ಏನಿಲ್ಲ. ಸೊ ರಂಜಿತಾ ಅಡ್ವೊಕೇಟ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಈಗ ಹೆಣ್ಮಕ್ಳಿಗೆ ಕೆಲವೊಬ್ಬರಿಗೆ ಮುಜುಗರ, ಸೊ ಏನಾದರೂ ಹೇಳ್ಕೋಬೇಕು ಅಂದರೆ ಸೊ ಬಂದು ನಮ್ಮ ಜೊತೆಲೆಲ್ಲ ಮಾತಾಡೋದಕ್ಕಾಗಲ್ಲ, ಕೆಲವೊಬ್ಬರಿಗೆ ಮುಜುಗರ ಅನ್ನೋದಿರುತ್ತೆ. ಸೊ ಅವ್ರೇನು ಮಾಡ್ಬೋದು, ರಂಜಿತಾಗೆ ಕಮ್ಯುನಿಕೇಟ್ ಮಾಡ್ಬೋದು. ಇಲ್ಲ ಆ ಥರ ಎಲ್ಲ ಏನಿಲ್ಲ, ಬಂದು ನಾವು ಬೋಲ್ಡಾಗಿ ಮಾತಾಡ್ತೀವಿ ಅಂದರು ಬಂದು ಮಾತಾಡ್ಬೋದು. ಹಾಗಾಗಿ ನೆಕ್ಸ್ಟ್ ಹರ್ಷ ಬೀರಪ್ಪ ಅಂದ್ಬಿಟ್ಟು, ಹರ್ಷ ಅಣ್ಣ. ಸೊ ಬಾಲ್ಯದಿಂದಲೂ ಇವ್ರ ಜೊತೆಲಿ ನಾವು ವಾಲಿಬಾಲು, ಕ್ರಿಕೆಟ್ ಎಲ್ಲ ಆಡ್ಕೊಂಬಂದಿದ್ದೀವಿ. ಸೊ ಒಳ್ಳೆ football player, volleyball player, cricket ಕೂಡ ಚೆನ್ನಾಗಿ ಆಡ್ತಾರೆ. ಸೊ ಸ್ಪೋರ್ಟ್ಸ್ಗೆ ಸೊ ಇವ್ರ ಕೊಡುಗೆನೂ ಬೇಕು ಅನ್ನೋದು ನನ್ನ ಒಂದು ಇಚ್ಛೆ. ಆಮೇಲೆ ಮಧು ಅಣ್ಣ ಕುಟಿ, ನಮ್ಮ ಕುಟ್ಟಿಯಣ್ಣ ಎಲ್ರಿಗೂ ಗೊತ್ತಿರೋ ಮಧು ಕುಟ್ಟಿಯಣ್ಣ. ಸೊ ನಮ್ಮ ಹೆಮ್ಮೆಯ ತೇರು, ಗಟ್ಟಹಳ್ಳಿ ತೇರಿಗೆ ಮಧು ಅಣ್ಣರಾಗಿರ್ಬೋದು, ಕುಮಾರಣ್ಣವರಾಗಿರ್ಬೋದು, ಅವ್ರ ಸ್ನೇಹಿತರಾಗಿರ್ಬೋದು, ಊರವ್ರು ಎಲ್ಲರೂ ಸೇರಿ ಕುಟಿಯಣ್ಣ ಲೀಡರ್ಶಿಪ್ಪಲ್ಲಿ ಒಳ್ಳೆ ಐತಿಹಾಸಿಕ ತೇರನ್ನ ನಿರ್ಮಿಸಿದ್ದಾರೆ. ಕುಟಿಯಣ್ಣ ಹಿಂಗೆ ಅಂದರೆ ಒಂಥರ ಲೀಡರ್, ಅವ್ರು ಯೂತ್ಸ್ಗೆ ಲೀಡರ್. ಏನೇ ಒಂದು ಊರಲ್ಲಿ ಪ್ರಾಬ್ಲಮ್ ಆದರೂ ಕೂಡ ಸೊ ತಾನು ಮುಂದೆ ಬಂದು ನಿಂತು ಸೊ ಮಾತಾಡಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ. ಸೊ ಅವ್ರ ಮಾರ್ಗದರ್ಶನ ಕೂಡ ನನಗೆ ಬೇಕು. ಹಾಗಾಗಿ ಅವ್ರನ್ನ ಟ್ರಸ್ಟಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಇನ್ನೂ ಇದ್ದಾರೆ. ಸೊ ಇನ್ನೂ ರಾಜಕೀಯವಾಗಿ ನಮ್ಮ ಊರಿಗೆ ಕೊಡುಗೆ ಕೊಟ್ಟವರು ತುಂಬ ಇದ್ದಾರೆ. ಬಟ್ ರಾಜಕೀಯ ವ್ಯಕ್ತಿನ ನಾನು ಇಲ್ಲಿ ಆಯ್ಕೆ ಮಾಡಿಕೊಂಡಿಲ್ಲ. ಯಾಕೆ ಅಂದರೆ ಇದ್ರಲ್ಲಿ ರಾಜಕೀಯ ಬೇಡ ಅಂತ. ಸೊ ಈಗ ನಾನು ಯಾರಾದರೂ ಒಬ್ಬ ಮುಖಂಡರನ್ನ ಆಯ್ಕೆ ಮಾಡ್ಕೊಂಬಿಟ್ಟೆ, ಸೊ ಅವರು BJP ಪರವಾಗಿನೋ ಕಾಂಗ್ರೆಸ್ ಪರವಾಗಿನೋ JDS ಪರವಾಗಿ ಇದ್ದಾರೆ ಅಂತ ಇಟ್ಕೊಳ್ಳಿ. ಸೊ ನಾನು ಅವ್ರನ್ನ ಆಯ್ಕೆ ಮಾಡ್ಕೊಂಬಿಟ್ಟೆ ಅಂದರೆ ಏನಾಗುತ್ತೆ, ನಿಮ್ಮನ್ನು ಕಳ್ಕೊಬೇಕಾಗುತ್ತೆ ನಾನು. ಈಗ BJP Congress ಪರವಾಗಿ ಹೋಗ್ಬಿಟ್ಟೆ ಅಂತ ಇಟ್ಕೊಳ್ಳಿ. ಸೊ BJP ಕಾರ್ಯಕರ್ತರು ಯಾರು ಈ ಕಡೆ ತಿರುಗಿ ನೋಡಲ್ಲ. ಅಥವಾ BJP ಪರವಾಗಿ ಹೋಗ್ಬಿಟ್ಟೆ ಅಂತ ಇಟ್ಕೊಳ್ಳಿ, ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಈ ಕಡೆ ತಿರುಗಿ ನೋಡಲ್ಲ. JDS ಕಡೆ ಹೋದರೆ ಇವರಿಬ್ಬರು ಯಾರೂ ಬರಲ್ಲ. ಹಾಗಾಗಿ ಇದರಲ್ಲಿ ಬೇಡ. ಸೊ ರಾಜಕೀಯ ಇದರಲ್ಲಿ ಬೇಡ, ಇಂಡಿಪೆಂಡೆಂಟ್ ಅಸೋಸಿಯೇಷನಾಗೆ ಇರಲಿ. ಯಾಕಂದರೆ ಈ ಒಂದು ಟ್ರಸ್ಟ್ಗೆ ಪ್ರತಿಯೊಬ್ಬರು ಕಾಂಟ್ರಿಬ್ಯೂಷನ್ ಕೂಡ ಬೇಕು. ಸೊ ರಾಜಕೀಯ ಯಾರು ಒಂದು ಐಡಿಯಾಲಜಿ ಇಟ್ಕೊಂಡು ಮುಂದೆ ಹೋಗಿದ್ದಾರೋ ಸೊ ಅವ್ರ ಮಾರ್ಗದರ್ಶನ ಕೂಡ ನಮಗೆ ಬೇಕು. ಅವ್ರನ್ನ ಬಿಟ್ಟು ನಾವೇನು ಮಾಡೋದಕ್ಕಾಗಲ್ಲ. ಅವ್ರ ಮಾರ್ಗದರ್ಶನ ಬೇಕು. ಬಟ್ ಇದರಲ್ಲಿ ರಾಜಕೀಯ ಬೇಡ ಅಂತ ನಾನು ಅವ್ರ ಹೆಸರುಗಳನ್ನ ಮೆನ್ಷನ್ ಮಾಡಲಿಲ್ಲ ಅಷ್ಟೇ. ಯಾವ ಒಂದು ಉದ್ದೇಶ ಇಲ್ಲ ನನಗೆ. ಮತ್ತು ಈ ಟ್ರಸ್ಟ್ ಅರ್ಥ ಆಯ್ತಲ್ಲ, ಕಾನ್ಸೆಪ್ಟ್ ಅರ್ಥ ಆಯಿತು ಅನಿಸುತ್ತೆ. ಟ್ರಸ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ತೀನಿ, ಅಮೌಂಟ್ ಡೆಪಾಸಿಟ್ ಮಾಡ್ತೀರಾ. ಸೊ ಏನೇ ಪೇಮೆಂಟ್ ಮಾಡೋಂಗಿದ್ರು ಚೆಕ್ ಮುಖಾಂತರನೇ ಪೇಮೆಂಟ್ ಮಾಡ್ತೀವಿ. ಸೊ ಏನೆಲ್ಲ ಮಾಡ್ಬೋದು, ಈಗ ನಾನು ಹೇಳಿದೆ, ಸ್ಕೂಲ್ ಕಟ್ಸ್ಬೋದು, ಕಾಲೇಜ್ ಕಟ್ಸ್ಬೋದು, medical college, engineering college, so ಈ ಶಿವನ ದೇವಸ್ಥಾನ, ಕಮ್ಯುನಿಟಿ ಹಾಲು, ಅಕ್ಕ ಮಕ್ಕಳ ಮದುವೆಗೆ ಎಲ್ಲ ಕೂಡ. ಇದ್ರ ಜೊತೆಗೆ ಧರ್ಮ ಕಾರ್ಯಗಳನ್ನ ಕೂಡ ಮಾಡ್ಬೋದು. ಸೊ ನಮ್ಮದು ಮದ್ದೂರಮ್ಮ ಜಾತ್ರೆ ಅಂತ ಇರುತ್ತೆ. ಸೊ ತೇರಿಗೆ 5ರಿಂದ 10 ಲಕ್ಷ ರೂಪಾಯಿ ಮೀಸಲಾಗಿಡ್ಬೋದು ಇದರಲ್ಲಿ. ಜೊತೆಗೆ ನಮ್ಮೂರಲ್ಲಿ ಕರಗ ನಡೆಸ್ತಾರೆ. ಸೊ ಕರಗ ಇತ್ತು ಅಂದ್ರೆ ಅವ್ರಿಗೊಂದು ಒಂದು 5ರಿಂದ 5 ಲಕ್ಷ ರೂಪಾಯಿ ಮೀಸಲಿಡ್ಬೋದು. ಜೊತೆಗೆ 3 ವರ್ಷಕ್ಕೊಂದ್ಸರಿ ಊರಹಬ್ಬ ಮಾಡ್ತೀವಿ, ಅದಕ್ಕೂ ಕೂಡ ನಮ್ಮ ಟ್ರಸ್ಟ್ ಕಡೆಯಿಂದನೇ ಮಾಡ್ಬೋದು. ಸೊ ಇದರಿಂದ ಊರಲ್ಲಿ ಉದ್ಯೋಗ ಅವಕಾಶಗಳು ಕೂಡ ಸೃಷ್ಟಿಯಾಗ್ತಾ ಹೋಗ್ತವೆ. ನೆಕ್ಸ್ಟ್ ಹೇಳ್ತೀನಿ ನಾನು. ಸೊ ಯಾವ ರೀತಿ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡ್ಬೋದು ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ಅರ್ಥ ಆಯ್ತಾ? ಸೊ ಪ್ರತಿಯೊಬ್ಬರು ಕೂಡ ಕೆಲಸ ಮಾಡಿದ್ರೆ ಊರಲ್ಲಿ ಮನೇಲಿ ಕೂಡ ಮರ್ಯಾದೆ ಅನ್ನೋದು ಇರೋದು. ಇಲ್ಲ ನಾವು ಸುಮ್ಮನೆ ಕುತ್ಕೊಂಡಿರ್ತೀವಿ, ನಾವು ಮೂರೊತ್ತು ಊಟ ಹಾಕಿ ಅಂದರೆ ಯಾರೂ ಕೂಡ ಹಾಕಲ್ಲ. ಸೊ ದಿನೇ ದಿನೇ ಜೀವನ ಕಷ್ಟ ಆಗಿರೋದ್ರಿಂದ ಎಲ್ಲರೂ ಕೂಡ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ರೆ ತುಂಬಾ ಒಳ್ಳೆಯದು. ಎಲ್ಲರೂ ಎಲ್ಲ ಒಂದು ಕ್ಯಾಟಗರಿ, ಎಲ್ಲ ಒಂದು ಏಜ್ ಗ್ರೂಪ್ ಅವ್ರನ್ನೂ ಮೈಂಡಲ್ಲಿ ಇಟ್ಕೊಂಡು ಉದ್ಯೋಗ ಅವಕಾಶಗಳನ್ನ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಾನು ಹೇಳ್ತೀನಿ ಅಷ್ಟೇ. ಸೊ ಇನ್ನೇನಿಲ್ಲ ಇದರಲ್ಲಿ. ಟ್ರಸ್ಟಲ್ಲಿ ಈ ರೀತಿ ನಡೆಯುತ್ತಪ್ಪ. ದುಡ್ಡು ಎಲ್ಲೂ ಮೋಸ ಆಗಲ್ಲ, ಮೋಸ ಆಗೋದಕ್ಕೆ ಅವಕಾಶಗಳು ಮಾಡಿಕೊಡೋದಿಲ್ಲ. ಈ ರೀತಿ ನಡೆಯುತ್ತೆ. Thank you.